Hi, hello, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನೀವಿವಾಗ ನೋಡ್ತಾ ಇರೋ ವಿಡಿಯೋ ಬಂದು ನಮ್ಮ ಊರಿನ ಹಬ್ಬದ ದೇವ್ರ ಮೆರೆಯೋದು, ದೇವ್ರ ಕುಣಿತದ ಪಾರ್ಟ್ ಎರಡನೇ ವಿಡಿಯೋ ಇದಾಗಿರುತ್ತದೆ. ಈ ವಿಡಿಯೋನ ಪ್ಲೀಸ್ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ಅಷ್ಟು ಚೆನ್ನಾಗಿದೆ. ಪ್ರೀವಿಯಸ್ ವಿಡಿಯೋಗಿಂತ ಈ ವಿಡಿಯೋ ತುಂಬ ಚೆನ್ನಾಗಿದೆ. ಸ್ವಲ್ಪ ನಗ್ತೀರಾ, ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ನೀವು ತುಂಬ ನಗ್ತೀರಾ, ಖುಷಿ ಕೊಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ದೇವ್ರುಗಳನ್ನ ಮೆರೆಸ್ತಾ ಇದ್ದಾರೆ ಅಂತ. ಅದು ದೇವ್ರು ಕುಣಿಯೋದು ಅಂತಲೇ ಹೇಳೋದು, ಬಟ್ ನಾವು ಹೇಳೋದು ಮೆರೆಸ್ತೀವಿ ಅಂತ ಹೇಳ್ತೀವಿ. ಆ್ಯಂಡ್ ಈ ಪೂಜೆಗಳನ್ನ ನಾವುಗಳು ಯಾರು ತಲೆ ಮೇಲೆ ಹೊತ್ಕೊಳ್ಳುವಂಗಿಲ್ಲ, ನಾವುಗಳೆಲ್ಲ ಹೆಗಲು ಕೊಡಬೇಕಷ್ಟೆ. ಆ ದೇವ್ರನ್ನ ಪೂಜೆ ಮಾಡೋರಷ್ಟೇ ತಲೆ ಮೇಲೆ ಹೊತ್ಕೊಬೇಕು. ಈ ನಂದಿ ಕಂಬನ ನಾವು ಹೊತ್ಕೋಬೋದು.
ಈ ಕ್ಲಿಪ್ಪಲ್ಲಿ ಈ ಪೂಜೆ ಹೊತ್ಕೊಂಡಿರೋರಿಗೆ ದೇವ್ರು ಬಂದು ಮಣೆ ಹಾಕ್ತಾ ಇದ್ದಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ಮಣೆ ಹಾಕೋದು ಅಂತ ಹೇಳ್ತಾರೆ. ಕಾಯಿ ಬೆಲ್ಲನ ಪ್ರಸಾದ ಥರ ಇಟ್ಟು ಅದನ್ನು ತಿನ್ನೋದು. ಇಲ್ಲಿ ನೆಕ್ಸ್ಟು ಇನ್ನೂ ಒಂದು ಬ್ಯಾಚ್, ಇನ್ನೊಬ್ಬರು ಇನ್ನೊಂದು ಸಲ ವೀರಗಾಸೆ ಕುಣಿತಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅಲ್ಲಿ ಫೋಟೋ ತಗೊಳ್ತಾ ಇದ್ರು. ವರ್ಷ ವರ್ಷ ದೇವ್ರ ಕುಣಿತದ ಜೊತೆಗೆ ನಮ್ಮ ವೆಂಕಟೇಶಣ್ಣನ ಸೀನ್ಗಳು ಮಾತ್ರ ಮಿಸ್ ಆಗಲ್ಲ. ನೋಡಿದ್ರಲ್ವಾ, ಫುಲ್ ಟೈಟ್ ಆಗಿಬಿಡೋದು, ಈ ಥರ ಉಪಟಳ ನೀಡೋದು, ನಮ್ಮಪ್ಪ ಬೈದು ಬೈದು ಕೂರಿಸೋದು. ವರ್ಷ ವರ್ಷ ಕಾಮನ್ ಆಗಿ ನಡೆಯೋ ಸೀನ್ ಇದು.
ದೇವರಿಗೆ ನಾನು ಆಡಿದ ಜಗಳ ಕಾಣಿಸೋ ಏನೋ, ಅಯ್ಯೋ ಅನ್ಸೋ ಏನೋ, ದೇವ್ರು ಬಂದಿರೋ ಪೂಜೆ ಹೊತ್ಕೊಂಡಿರುವಂಥವ್ರು ನಮ್ಮ ಕಡೆ ನುಗ್ಗಿ ಬಂದರು. ನನ್ನ ಎದುರುಗಡೆ ಕೂತಿದ್ದಂಥ ಆಂಟಿ ಜಾಗ ಖಾಲಿ ಮಾಡಿ ಸೈಡ್ಗೆ ಹೋದರು. ಅವ್ರು ಹೋದ್ರೆ ಏನು, ಇವ್ರುಗಳು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಏನು ಫ್ರೀ ಬಿಟ್ಟಿರಲಿಲ್ಲ. ಇವ್ರುಗಳು ಕೂತಿದ್ರು, ಇವ್ರುಗಳ ನಡುವೆನೇ ನಾನು ವೀಡಿಯೋ ಮಾಡಿಕೊಂಡೆ. ಇಲ್ಲಿ ನಮ್ಮ ವೆಂಕಟೇಶಣ್ಣ ಏನೋ ಆರ್ಗ್ಯುಮೆಂಟ್ ಮಾಡ್ತಾವ್ರೆ, ಇವನು ಹೋಗಿ ಮಾತಾಡ್ತಾವನೆ, ನಮ್ಮಪ್ಪ ಬಂದು ಬಂದು ಬೈದು ಕೂರಿಸ್ತಾವ್ರೆ. ಇದೇ ನಡೀತಿರೋದಿಲ್ಲಿ. ಯಾಕೋ ಏನೋ ಸಣ್ಣದಾಗಿ ಜಗಳ ಆಯ್ತಾಯ್ತು, ಅದನ್ನು ನೋಡೋಕೆ ಬಿಡದೆ ಇವ್ ಅಂಕಲ್ ಎದ್ದು ನಿಂತ್ಕೊಂಡ್ರು. ಸಣ್ಣ ಜಗಳ ಸಣ್ಣದ್ರಲ್ಲೇ ಸಾರ್ಟ್ ಔಟ್ ಆಗಿ ಮುಗಿದೋಯ್ತು. ನೋಡಿ, ಹ್ಯಾಪಿನೆಸ್ ಅನ್ನೋದಿಲ್ಲಿ ಕಾಣಿಸುತ್ತೆ. ನಮ್ಮ ಹತ್ರ ಇರೋ ವಸ್ತುಗಳಲ್ಲೇ ಖುಷಿ ಪಡ್ಬೇಕನ್ನೋದನ್ನ ಇಲ್ಲಿ ನೋಡಿ ಕಲಿಬೇಕು. ಆ ಕೀಪ್ಯಾಡ್ ಸೆಟ್ಟಲ್ಲೇ ಪುಟ್ಟ ಹುಡುಗಿ ವಿಡಿಯೋ ಮಾಡ್ಕೊಳ್ತಾ ಇತ್ತು.
ಆಂಟಿ ಜೊತೆ ಜೋರ್ ಜಗಳ ಮಾಡಿದೆ ಜನರೇ ನಾನು. ಅದೇ ಆಂಟಿ ಜೊತೆ ಜೋರ್ ಜಗಳ ಮಾಡಿದೆ.
ಈ ದೇವ್ರ ಕುಣಿತಕ್ಕೆ ನನ್ನ ವಾಯ್ಸ್ ಓವರ್ಗಿಂತ ಟಮಟೆ ಸೌಂಡೇ ಹೇಳಿ ಮಾಡಿಸ್ದಂಗಿತ್ತು. ಅದಕ್ಕೆ ಜಾಸ್ತಿ ಟಮಟೆ ಸೌಂಡನ್ನ ಬಿಟ್ಟು ಕೆಲವೊಂದು ಕಡೆ ನನ್ನ ವಾಯ್ಸ್ನ ಕೊಟ್ಟಿದ್ದೀನಿ. ಅಪ್ಪ ಬಂದು ಇನ್ನು ಸ್ವಲ್ಪ ಹೊತ್ತು ಮೆರೆಯುತ್ತೆ ಅಷ್ಟೇ ಹೊರಡಿ ಅಂತ ಹೇಳಿದ್ರು. ಆಲ್ಮೋಸ್ಟ್ ಮುಗ್ದಿತ್ತು. ಪಾಪು ಬೇರೆ ಯಾಕೋ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾಯಿದ್ಲು ಅಂತ ಹೇಳಿ ಪಾಪುನ ಎತ್ಕೊಂಡು ಮನೆ ಕಡೆ ಹೊರಟ್ವಿ. ನಾವು ಹೊರಟಾಗ 12:30 ಆಗಿತ್ತು. 9:30 10 ಗಂಟೆಲಿ ಬಂದವರು 12:30ವರೆಗೆ ದೇವ್ರು ಕುಣಿಯೋದನ್ನು ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ಈ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಒಬ್ಬರೇ ಹೋಗ್ತಾ ಇದ್ರೆ ಒಂಥರ ಖುಷಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ತಪ್ಪು ಹೇಳಿದರೆ ಕ್ಷಮಿಸಿ. Thank you for watching. Bye bye.